ಬೆಳಗಿನ ಅರ್ಜೆಂಟಿಗೆ ಹಾಗೆ ಮನೆಯಲ್ಲಿ ಅತಿಥಿಗಳು ಬರುವಾಗಿರ್ಬೋದು, ಹಾಗೆ ಮಕ್ಕಳ ಲಂಚ್ ಬಾಕ್ಸಿಗಾದರೂ ಇರ್ಬೋದು, ಥಟ್ಟಂತಲೇ ರೆಡಿ ಮಾಡಬಹುದಾದಂತಹ ಒಂದು ಒಳ್ಳೆಯ ರೆಸಿಪಿ ಇದು. ನಮಸ್ತೆ, ನಾನಿವತ್ತು ಪುದೀನ ರೈಸ್ ಮಾಡ್ತಾ ಇದ್ದೇನೆ. ಇದು ಮಾಡಲು ನಾನು 1 ಕಪ್ ಬೀನ್ಸ್, 1 ಕಪ್ ಕ್ಯಾರೆಟ್, 1 ಕಪ್ ಪುದೀನ ಹಾಗೆ 1 ಕಪ್ ಮೊಸರನ್ನು ತಗೊಂಡಿದ್ದೇನೆ. ಇದರ ಜೊತೆ ನೀವು ಆಲೂಗಡ್ಡೆ, ಕ್ಯಾಪ್ಸಿಕಮನ್ನು ಹಾಕ್ಬೋದು. ಈಗ ಇದನ್ನೆಲ್ಲ ಪಾತ್ರೆಗೆ ಹಾಕಿ ನಂತರ ಇದಕ್ಕೆ ಸ್ವಲ್ಪ ಅರಶಿನ, 1 ಚಮಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ 1 ಕಪ್ ಮೊಸರು ಹಾಕಿ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷ ಹೀಗೆ ಮುಚ್ಚಿಟ್ಕೊಳ್ಬೇಕು. ಈಗ ಒಂದು ಕುಕ್ಕರ್ ತಗೊಂಡು ಅದಕ್ಕೆ ಒಂದು 5 ಚಮಚದಷ್ಟು ತುಪ್ಪ ಹಾಕಿ, 2 ಪಲಾವ್ ಎಲೆ, 2 ಪೀಸ್ ಚಕ್ಕೆ ಹಾಕಿ, ನಂತರ ಅದಕ್ಕೆ ಒಂದು ಉದ್ದಕ್ಕೆ ಕತ್ತರಿಸಿದಂತಹ ಈರುಳ್ಳಿ ಹಾಗೂ 2 ಕಾಯಿ ಮೆಣಸನ್ನು ಹಾಕಿ ಕಂದು ಬಣ್ಣ ಬರುವವರೆಗೆ ಹುರ್ಕೊಂಡು ನಂತರ ಮೊಸರಲ್ಲಿ ನೆನೆಸಿಟ್ಟಂತಹ ತರಕಾರಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ನಾನು ಇಲ್ಲಿ 1 ಕಪ್ ಅಕ್ಕಿ ಯೂಸ್ ಮಾಡ್ತಾ ಇದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ನಂತರ 2 ಕಪ್ನಷ್ಟು ನೀರನ್ನು ಸೇರಿಸಿ ರುಚಿ ನೋಡಿಕೊಂಡು ಉಪ್ಪು ಬೇಕಾದಲ್ಲಿ ಉಪ್ಪನ್ನು ಹಾಕಿ ಮತ್ತು ಖಾರ ಬೇಕಾದರೆ ಸ್ವಲ್ಪ ಮೆಣಸಿನ ಹುಡಿಯನ್ನು ಸೇರಿಸಿ ಒಂದು 4 ವಿಸಿಲ್ ಕೊಟ್ಟರಾಯಿತು. ಈಗ 4 ವಿಸಿಲೆಲ್ಲ ಕೊಟ್ಟು ಚೆನ್ನಾಗಿ ಬೆಂದಿದೆ. ಮೊಸರು ಹಾಕಿದ್ರಿಂದ ಇದು ಸ್ವಲ್ಪ ಹುಳಿ ಹಾಗೆ ಕ್ಯಾರೆಟ್ ಇರೋದ್ರಿಂದ ಸ್ವಲ್ಪ ಸಿಹಿಯಾಗಿ ಒಂದು ಒಳ್ಳೆ ರುಚಿ ಕೊಡ್ತದೆ. ಹಾಗೆ ಪುದೀನದ್ದು ಒಳ್ಳೆಯ ಘಮ ಬರ್ತಾ ಇದೆ. ಮಕ್ಕಳಿಗೆ ಬೇಕಾದಂತಹ ತರಕಾರಿ, ಅದರ ಜೊತೆ ತುಪ್ಪ, ಮೊಸರು ಎಲ್ಲ ಹಾಕಿದಂತಹ ಒಳ್ಳೆ ಪ್ರೋಟೀನ್ಯುಕ್ತ ಆಹಾರ ಅಂತ ಹೇಳ್ಬೋದು. ಇನ್ನು ಇದಕ್ಕೆ ತುಪ್ಪದಲ್ಲಿ ಹುರಿದಂತಹ ಗೋಡಂಬಿನ ಹಾಕಿದರೆ ಹೇಳೋದೇ ಬೇಡ, ಬಹಳ ರುಚಿಯಾಗಿರ್ತದೆ. ಇನ್ನು ಇದರ ಜೊತೆ ಸವಿಲಿಕ್ಕೆ ಬೇಕಾದರೆ ಮೊಸರು ಬಜ್ಜಿಯನ್ನು ಮಾಡ್ಕೊಳ್ಬೋದು. ಅದಕ್ಕೆ ಒಂದು ಮುಳ್ಸೌತೆ, ಕಾಯಿಮೆಣಸು ಹಾಗೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರನ್ನು ಸೇರಿಸಿ ಅದು ಬೇಕಾದರೆ ಮಾಡಿಟ್ಕೊಂಡಿದ್ದೇನೆ. ಬಹಳ ಸಿಂಪಲ್ ಆದಂತಹ ಒಂದು ಬೇಗನೆ ಮಾಡ್ಬೋದಂತಹ ರೆಸಿಪಿ. ನಿಮ್ಗೆ ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಖಂಡಿತ ಟ್ರೈ ಮಾಡಿ. ಧನ್ಯವಾದಗಳು.